ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ಹೋಗ್ತಾ ಇರುವಾಗ ವಲ್ಲಭ ಅಮೂಲ್ಯ ಅಂತ ಕರಿತಾ ಬರ್ತಾನೆ. ಏನು ಸರ್ ಇವತ್ತು ಫುಲ್ ಹೆಸರು ಹಿಡಿದು ಕರಿತಿದ್ದೀರಾ, ಏನು ವಿಷಯ ಅಂತಾಳೆ ಅಮೂಲ್ಯ. ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಅಂತಾನೆ ವಲ್ಲಭ. ಇವಾಗ ಯಾವ ವಿಷಯ ಇಟ್ಕೊಂಡು ಜಗಳ ಮಾಡಬೇಕು ಅಂದ್ಕೊಂಡಿದ್ಯಾ ಅಂತಾಳೆ ಅಮೂಲ್ಯ. ಜಗಳ ಏನಿಲ್ಲ, ರೂಟ್ ತಪ್ಪಿಸೋ ನಿನ್ನ ಜೀವನದ ದಾರಿಗೆ ಸರಿಯಾದ ರೂಟ್ ತೋರ್ಸೋಕೆ ಬಂದಿದ್ದೀನಿ ಅಂತಾನೆ ವಲ್ಲಭ. ಅದೇನು ಹೇಳಬೇಕು ಅಂತಿದ್ಯೋ ಅದನ್ನು ನೇರವಾಗಿ ಹೇಳು ಅಂತಾಳೆ ಅಮೂಲ್ಯ. ಆ ಸಿದ್ದು ಒಳ್ಳೆ ವ್ಯಕ್ತಿ ಅಲ್ಲ, ಪ್ಲೇ ಬಾಯ್. ನಿನ್ನನ್ನು ಲವ್ ಮಾಡ್ತಿರೋ ಥರ ಆ್ಯಕ್ಟ್ ಮಾಡ್ತಿದ್ದಾನೆ, ಆದರೆ ಲವ್ ಮಾಡ್ತಿಲ್ಲ. ನೀನು ಅವನ ನಂಬ್ಕೊಂಡು ಅವನ ಹಿಂದೆ ಹಿಂದೆ ಹೋಗ್ತಿದ್ಯಾ ಅಷ್ಟೇ ಅಂತಾನೆ ವಲ್ಲಭ. ಹೋ ಹೌದಾ, ಹೇಳು ಕೇಳಿಸ್ಕೊತಿದ್ದೀನಿ ಅಂತಾಳೆ ಅಮೂಲ್ಯ. ಅವನಿಗೆ ನೀನೊಬ್ಬಳೇ ಗರ್ಲ್ ಗರ್ಲ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ಯಾ, ಆದರೆ ವಿಷಯ ಬೇರೆಯೇ ಅಂತ ವಲ್ಲಭ ಹೇಳುವಾಗ ನನಗೆ ಗೊತ್ತು, ಅವನಿಗೆ ಬೇರೆ ಹುಡುಗಿರ ಜೊತೆನೂ ಸಂಬಂಧ ಇದೆ, ಮುಂದೊಂದು ದಿನ ನನಗೆ ಕೈ ಕೊಡ್ತಾನೆ, ನನಗೆ ಮೋಸ ಮಾಡ್ತಾನೆ ಅಂತ ತಾನೇ ಹೇಳೋಕೆ ಬಂದಿರೋದು ನೀನು ಅಂತಾಳೆ ಅಮೂಲ್ಯ. ಪರವಾಗಿಲ್ಲ ಕಣೆ ಬನ್ನೂರು ಕುರಿ, ನಿನ್ನ ತಲೆಯಲ್ಲೂ ಸ್ವಲ್ಪ ಬುದ್ಧಿ ಇದೆ ಅಂತಾನೆ ವಲ್ಲಭ. ಸಾಕು ನಿಲ್ಲಿಸೋ, ನಾನು ಸಿದ್ದು ಜೊತೆ ಇದ್ದರೆ ನಿನಗೇನೋ ಪ್ರಾಬ್ಲಮ್ಮು, ನಾನು ಅವನನ್ನು ಲವ್ ಮಾಡಿದರೆ ನೀನು ಯಾಕೋ ಇಷ್ಟೊಂದು ಹೊಟ್ಟೆ ಉರ್ಕೊಂಡು ಸಾಯ್ತೀಯ ಅಲ್ಲ, ನಮ್ಮ ರಿಲೇಷನ್ಶಿಪ್ನ ಹಾಳು ಮಾಡೋದ್ರಿಂದ ನಿನಗೇನು ಸಿಗುತ್ತೆ ಅಂತಾಳೆ ಅಮೂಲ್ಯ. ಏಯ್ ಕೋತಿ, ನೀನು ಅಂದ್ಕೊಂಡಿರೋ ಹಾಗೆ ಅಲ್ಲ ಅವನು. ಇವತ್ತು ನಾನು ರೆಸ್ಟೋರೆಂಟ್ಗೆ ಹೋಗಿದ್ದೆ, ಬೇರೆ ಹುಡುಗಿರ ಜೊತೆ ಲಲ್ಲೆ ಹೊಡಿತಿದ್ದ ಅವನು ಅಂತಾನೆ ವಲ್ಲಭ. ನೋಡು, ಇಷ್ಟು ದಿನ ನನ್ನ ರೇಗಿಸ್ತೀಯಾ, ಗೋಳು ಹೊಯ್ಕೊಂಡಿದ್ಯಾ, ಜಗಳ ಮಾಡಿದ್ಯಾ, ಅದಕ್ಕೆಲ್ಲ ನಾನು ಸುಮ್ಮನೆ ಇದ್ದೀನಿ. ಹಾಗಂತ ಲಿಮಿಟ್ ಕ್ರಾಸ್ ಮಾಡಿ ನನ್ನ ಪರ್ಸ್ನಲ್ ಲೈಫ್ಗೆ ತಲೆ ಹಾಕಬೇಡ. ಇನ್ನೊಂದು ಸಲ ಈ ಥರ ಎಲ್ಲ ಮಾತಾಡೋಕೆ ಬಂದರೆ ನಾನು ಸುಮ್ಮನೆ ಇರಲ್ಲ, ಮೈಂಡ್ it ಅಂತಾಳೆ ಅಮೂಲ್ಯ. ಲೇ ಲೂಸು, ನಾನು ಹೇಳೋದನ್ನು ಸ್ವಲ್ಪ ಕೇಳಿಸ್ಕೊ ಅಂತಾನೆ ವಲ್ಲಭ. ಹಸುನ ತೋರಿಸಿ ಎಮ್ಮೆ ಅಂತ ಎಂಥವ್ರನ್ನಾದರೂ ಮೋಸ ಮಾಡೋ ಕಿರಾತಕ ನೀನು. ನೀನೇನೇ ಹೇಳಿದರೂ ಬೇರೆಯವ್ರು ನಂಬೋದು, ಆದರೆ ನಾನು ನಂಬಲ್ಲ. ಇನ್ನೊಂದು ಸಲ ನನ್ನ ಸಿದ್ದು ವಿಚಾರಕ್ಕೆ ತಲೆ ಹಾಕಿದರೆ ನಿನ್ನ ಗ್ರಹಚಾರ ಬಿಡಿಸ್ತೀನಿ, ಈಡಿಯಟ್ ಅಂತಾಳೆ ಅಮೂಲ್ಯ. ಏನೋ ಚಿಕ್ಕ ವಯಸ್ಸಿಂದ ನೋಡಿರೋ ಹುಡುಗಿ ಶತ್ರು ಮನೆಯವಳಾಗಿದ್ದರೂ ನನ್ನ ಲೈಫ್ ಚೆನ್ನಾಗಿರಲಿ ಅಂತ ಅಡ್ವೈಸ್ ಕೊಡ್ತಿದ್ದೀನಿ. ನನ್ನ ತಲೆ ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ಡೇಂಜರ್ ಇದೆ ಅಂತ ಬೋರ್ಡ್ ಹಾಕಿದರೂ ಓವರ್ ಸ್ಪೀಡಲ್ಲಿ ಹೋಗ್ತಾರಲ್ಲ ಅಂಥವ್ರಿಗೆ ಏನೂ ಹೇಳೋಕ್ಕಾಗಲ್ಲ. ಏನಾದರೂ ಹೇಳಬೇಕು ಅಂದರೆ ಹೋಗಿ ಸಾಯ್ ಅನ್ನಬೇಕು ಅಷ್ಟೇ ಅಂತ ವಲ್ಲಭ ಹೋಗ್ತಾನೆ. ಈಚೆ ಸುಂದರ ಅಕ್ಕ ಸ್ವಲ್ಪ ಬದನೆಕಾಯಿ ಪಲ್ಯ ಟೊಮೆಟೊ ಗೊಜ್ಜು ಹಾಕು ಅಂತಾನೆ. ಗಿರಿಜಾ ಹಾಕ್ತಾರೆ. ಆಗ ಅಂಗಡಿಗೆ ಒಬ್ಬರು ಬಂದು ಸರ್ ಒಂದು ನಾಲ್ಕು ಬಟ್ಟೆ ಸೋಪು ಕೊಡಿ ಅಂತಾರೆ, ಇನ್ನೊಬ್ಬರು ಉಪ್ಪು ಕೊಡಿ ಅಂತಾರೆ. ಕಸ್ಟಮರ್ ಬಂದರು ಅಂತ ನಂದನ್ ಹೇಳಬೇಕು ಅನ್ನುವಾಗ ನಾನು ನೋಡ್ತೀನಿ ಅಪ್ಪ ಅಂತಾನೆ ಕೇಶವ. ಅಳಿಮಯ್ಯ ನಾನು ನೋಡ್ತೀನಿ ಅಂತಾರೆ ಸುಂದರ, ನಾನು ನೋಡ್ತೀನಿ ಅಂತಾರೆ ಹನುಮಂತಣ್ಣ. ಎಲ್ಲರೂ ಸುಮ್ಮನೆ ಕೂತ್ಕೊಳ್ಳಿ, ಅನ್ನನ ದೇವರು ಅಂತಾರೆ. ಊಟ ಮಾಡುವಾಗ ಮಧ್ಯೆ ಇದ್ದರೆ ಅನ್ನಕ್ಕೆ ಅವಮಾನ ಮಾಡ್ದಂಗಾಗಲ್ವಾ ಅಂತಾಳೆ ಮೀನಾ. ಕಸ್ಟಮರ್ಸ್ ಅಟೆಂಡ್ ಮಾಡಬೇಕಲ್ವಾ ಅಂತಾನೆ ಕೇಶವ. ಅಂಗಡಿಗೆ ಬರೋ ಕಸ್ಟಮರ್ಸ್ ನಮಗೆ ದೇವರು, ಅವರನ್ನು ಕಾಯಿಸೋದು ತಪ್ಪಾಗುತ್ತೆ ಅಂತಾರೆ ನಂದನ್. ನಮ್ಮ ಅತ್ತೆ ಇದ್ದಾರಲ್ವಾ, ಕಸ್ಟಮರ್ಸ್ನ ಅವ್ರು ವಿಚಾರಿಸ್ತಾರೆ ಅಂತಾಳೆ ಮೀನಾ. ನಾನಾ ಅಂತಾರೆ ಗಿರಿಜಾ. ಯಾಕೆ ನಿಮ್ಮ ಕೈಲಾಗಲ್ವಾ ಅಂತಾಳೆ ಮೀನಾ. ಅಕ್ಕಂಗೆ ಇವೆಲ್ಲ ಹೆಂಗೆ ಗೊತ್ತಾಗಬೇಕು, ಅಕ್ಕ ಒಲೆ ಮುಂದೆ ಕೂತು ಒಗ್ಗರಣೆ ಹಾಕೋದ್ರಲ್ಲಿ ಜಾಣೆ ಅಂತಾನೆ ಸುಂದರ. ಚಿಕ್ಕಪ್ಪ, ಹೆಣ್ಮಕ್ಳು ಮನ್ಸು ಮಾಡಿದರೆ ಏನು ಬೇಕಿದ್ರೂ ಮಾಡ್ತಾರೆ. ಏನತ್ತೆ ಇಲ್ಲೇ ನಿಂತಿದ್ದೀರಾ, ಹೋಗಿ ಕಸ್ಟಮರ್ನ ವಿಚಾರಿಸಿ, ನಾನು ಇವರಿಗೆಲ್ಲ ಬಡಿಸ್ತೀನಿ ಕೊಡಿ ಅಂತಾಳೆ ಮೀನಾ. ರೀ ಅಂತಾರೆ ಗಿರಿಜಾ. ಹೋಗು ಅಂತಾರೆ ನಂದನ್. ಗಿರಿಜಾ ಬಂದು ಏನು ಬೇಕು ಅಂತ ಉಪ್ಪು ಸೋಪನ್ನು ಕೊಡ್ತಾರೆ. ಹಾಗೆ ಒಬ್ಬೊಬ್ಬರೇ ಬಂದು ಒಂದೊಂದು ಕೇಳ್ತಾರೆ, ಗಿರಿಜಾ ಕೊಡ್ತಾ ಹೋಗ್ತಾರೆ. ಅದನ್ನು ನೋಡಿ ಚಿಕ್ಕಪ್ಪ ಇವಾಗ ಏನು ಹೇಳ್ತೀರಾ, ಅತ್ತೆ ಅಡುಗೆ ಮಾಡೋಕ್ಕೆ ಮಾತ್ರ ಜಾಣೆ ಅಂದ್ರಿ, ನಮ್ಮತ್ತೆ ಈ ಸಮಾಜಕ್ಕೆ ಮಾದರಿ ಹೆಣ್ಣು ಅಂತಾಳೆ ಮೀನಾ. ಮೇಡಮ್ ಬೇಗ ಕೊಡಿ, ಚೇಂಜ್ ಕೊಡಿ ಅಂತ ಜನ ಜಾಸ್ತಿ ಆಗ್ತಾ ಹೋಗ್ತಾರೆ. ಆಗ ಗಿರಿಜಾಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಕಿವಿನ ಮುಚ್ಕೋತಾರೆ. ಆಗ ಮೀನಾ ಬರ್ತಾಳೆ. ಈಚೆ ಅಮ್ಮು ಮನೆಗೆ ಬಂದು ಸೋಫಾದಲ್ಲಿ ಕೂತ್ಕೋತಾಳೆ. ಯಾಕಮ್ಮ ಒಂಥರ ಇದೆಯಾ ಅಂತಾರೆ ಸೂರ್ಯಕಾಂತ್. ಅಮ್ಮ ಅಮ್ಮು ಏನಾಯಿತು, ಮೈಗೆ ಹುಷಾರಿಲ್ವಾ ಅಂತಾರೆ ಚಂದ್ರಕಾಂತ್. ನಾನು ಹುಷಾರಾಗೇ ಇದ್ದೀನಿ ಚಿಕ್ಕಪ್ಪ, ಆದರೆ ನನ್ನ ಫ್ರೆಂಡ್ ಅಮ್ಮಂಗೆ ಹುಷಾರಿಲ್ಲ, ಆಪ್ರೇಷನ್ ಮಾಡಬೇಕಂತೆ ಅಂತಾಳೆ ಅಮ್ಮು. ಅಮ್ಮು ಅವ್ರಿಗೆ ಏನಾಗಿದೆ ಅಂತಾರೆ ಕಲಾವತಿ. ಹೊಟ್ಟೆಲಿ ಸಿಸ್ಟ್ ಇದೆ ಅಂತೆ ಅಮ್ಮ. ಅಪ್ಪ ನನ್ನ ಫ್ರೆಂಡ್ ಮನೇಲಿ ತುಂಬ ಫೈನಾನ್ಷಿಯಲಿ ವೀಕ್ ಇದ್ದಾರೆ, ಈಗ ಆಪ್ರೇಷನ್ಗೆ ಎರಡು ಲಕ್ಷ ಆಗುತ್ತಂತೆ ಅಪ್ಪ, ಅಷ್ಟೊಂದು ದುಡ್ಡು ಅವ್ರು ಎಲ್ಲಿಂದ ತರ್ತಾರೆ? ಅವಳನ್ನು ನೋಡಿ ಅಯ್ಯೋ ಪಾಪ ಅನಿಸಿ ನಾನೇ ಎರಡು ಲಕ್ಷ ಕೊಡ್ತೀನಿ ಅಂದೆ, ಈಗ ನೀವೇ ಕೊಡಬೇಕಪ್ಪ ಅಂತಾಳೆ ಅಮೂಲ್ಯ. ಅವಳು ಯಾರಮ್ಮು, ಪ್ರಿಯಾನ ಅಂತಾರೆ ಇಂದಿರಾ. ಅಲ್ಲ ಚಿಕ್ಕಮ್ಮ ಅಂತಾಳೆ ಅಮ್ಮು. ಮತ್ತೆ ಹರಿಣಿನ ಅಂತಾರೆ ಇಂದಿರಾ. ಅಲ್ಲ ಅಂತಾಳೆ ಅಮ್ಮು. ಮತ್ತ್ಯಾರು ಅಂತ ಅವಳ ಫ್ರೆಂಡ್ಸ್ ಹೆಸರನ್ನೆಲ್ಲ ಹೇಳ್ತಾರೆ ಇಂದಿರಾ. ಅವ್ರು ಯಾರೂ ಅಲ್ಲ ಚಿಕ್ಕಮ್ಮ, ಮಧು ಅಂತ ನನ್ನ ಹೊಸ ಫ್ರೆಂಡು, ನಿಮ್ಗೆ ಯಾರಿಗೂ ಅವಳು ಗೊತ್ತಿಲ್ಲ ಅಂತಾಳೆ ಅಮೂಲ್ಯ. ಹೊಸ ಫ್ರೆಂಡ್ಗೆ ಎರಡು ಲಕ್ಷ ಯಾವ ಗ್ಯಾರಂಟಿ ಮೇಲೆ ಕೊಡ್ತೀಯ ಅಮ್ಮು? ನನಗ್ಯಾಕೋ ಇದು ಚಪ್ಪಡಿ ಕಲ್ಲನ್ನು ಮೈ ಮೇಲೆ ಎಳ್ಕೊಳ್ಳೋ ಕೆಲಸ ಅನ್ನಿಸ್ತಿದೆ ಅಂತಾರೆ ಇಂದಿರಾ. ಎಷ್ಟು ವರ್ಷದಿಂದ ಪರಿಚಯ ಅನ್ನೋದಕ್ಕಿಂತ ಅವರು ಹುಷಾರಾಗೋದು ಮುಖ್ಯ ಅಲ್ವಾ ಚಿಕ್ಕಮ್ಮ? ಪ್ಲೀಸ್ ಅಪ್ಪ ನೀವಾದರೂ ಅರ್ಥ ಮಾಡ್ಕೊಳ್ಳಿ, ಚಿಕ್ಕಪ್ಪ ಪ್ಲೀಸ್ ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅಂತಾಳೆ ಅಮ್ಮು. ನೀನು ಇಷ್ಟೊಂದು ಕೇಳ್ಕೊತೀಯ ಇದೆಯಾ ಅಂದರೆ ಅವಳು ಒಳ್ಳೆ ಫ್ರೆಂಡ್ ಇರಬೇಕು, ಅಣ್ಣ ಹೆಲ್ಪ್ ಮಾಡೋಣ ಅಂತಾನೆ ಚಂದ್ರಕಾಂತ್. ನನ್ನ ಮಗಳು ಕೇಳಿದರೆ ನಾನು ಇಲ್ಲ ಅಂತ ಹೇಳೋಕ್ಕಾಗುತ್ತಾ ಅಂತಾರೆ ಸೂರ್ಯಕಾಂತ್. ಖುಷಿನಾ ಅಂತಾರೆ ಚಂದ್ರಕಾಂತ್. ಹ್ಞೂ ಖುಷಿಯಪ್ಪ, thanks ಅಂತಾಳೆ ಅಮ್ಮು. ಯಾವಾಗ ಬೇಕು ಅಂತಾರೆ ಸೂರ್ಯಕಾಂತ್. ನಾಳೆನೇ ಆಪ್ರೇಷನ್ ಅಪ್ಪ, ಬೆಳಿಗ್ಗೆ ಕೊಡೋಕ್ಕಾಗತ್ತಾ ಅಂತಾಳೆ ಅಮ್ಮು. ಕೊಡ್ತೀನಿ ಅಂತಾರೆ Suryakant. Thank you so much ಅಪ್ಪಪ್ಪ ಅಂತಾಳೆ ಅಮೂಲ್ಯ. ಈಚೆ ಮೀನಾ ಬಂದು ಚೇಂಜನ್ನು ಕೊಡ್ತಾಳೆ. ನಂತರ ತಾನೇ ಎಲ್ಲರ ಹತ್ರನೂ ದುಡ್ಡನ್ನು ತಗೋತಾಳೆ. ಗಿರಿಜಾ ಶಾಕ್ನಿಂದ ನೋಡ್ತಿರ್ತಾರೆ. ಅತ್ತೆ ಏನು ನೋಡ್ತಿದ್ದೀರ, ಅವ್ರುಗಳೇ ತನ್ನಿ ಅಂತಾಳೆ ಮೀನಾ. ನಂತರ ಇಬ್ಬರು ಸೇರಿ ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ. ನಂದನ್ ಖುಷಿಯಿಂದ ಸೊಸೆನ ನೋಡ್ತಾರೆ. ನಂತರ ಊಟ ಮಾಡಿ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಮೀನಾ ದುಡ್ಡನ್ನು ಎಣಿಸಿ, ತಗೊಳ್ಳಿ ಹನುಮಂತಣ್ಣ, ಇದರಲ್ಲಿ ಆರುನೂರ ಎಂಬತ್ತೆರಡು ಇದೆ, ಮಿಕ್ಕಿದ್ದನ್ನು ಮೂರು ಮುನ್ನೂರ ನಾಲ್ಕು ಆನ್ಲೈನ್ ಪೇಮೆಂಟ್ ಆಗಿದೆ, ಚೆಕ್ ಮಾಡ್ಕೊಳ್ಳಿ ಅಂತಾಳೆ. ರೀ ಇವತ್ತು ಅಂಗಡಿ ವ್ಯಾಪಾರ ನಾವು ಸರಿಯಾಗಿ ಮಾಡಿದ್ವಾ ಅಂತಾರೆ ಗಿರಿಜಾ. ಹ್ಞೂ ಎಲ್ಲ ಸರಿಯಾಗಿ ನೋಡ್ಕೊಂಡಿದ್ದೀರಾ ಅಂತಾರೆ ನಂದನ್. ಚಿಕ್ಕಪ್ಪ ಇವಾಗ ಏನು ಹೇಳ್ತೀರಾ ಅಂತಾಳೆ ಮೀನಾ. ಆದರೂ ಮೀನಾ ಯಾವ ಯಾವುದಕ್ಕೆ ಎಷ್ಟೆಷ್ಟು ರೇಟು ಅಂತ ಕರೆಕ್ಟಾಗಿ ಹೇಳಿದೆ, ನಿನಗೆ ಹೇಗೆ ಗೊತ್ತಾಯಿತು ಅಂತಾನೆ ಕೇಶವ. ಮನೆಯಲ್ಲಿ ಅಡುಗೆ ಮಾಡೋ ಹೆಂಗಸರಿಗೆ ದಿನಸಿ ಬಗ್ಗೆ ಗೊತ್ತಿರುತ್ತೆ ಅಂದಮೇಲೆ ರೇಟ್ ಗೊತ್ತಿರಲ್ವ ಕೇಶವ ಅಂತಾಳೆ ಮೀನಾ. ನೀವಿಬ್ಬರು ಸೂಪರ್ ಅಂತಾನೆ ಕೇಶವ. ಅಲ್ವಾ ಮತ್ತೆ ಅಂತ ಗಿರಿಜಾ ಮೀನಾ ಇಬ್ಬರು ಒಟ್ಟಿಗೆ ಇರ್ತಾರೆ. ನಂತರ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಮಾವ ಇವರಿಬ್ಬರು ಹೀಗೆ ಅಂಗಡಿಗೆ ಬರ್ತಿದ್ರೆ ನಾವು ಮನೇಲಿ ಒಲೆ ಮುಂದೆ ಒಗ್ಗರಣೆ ಹಾಕಬೇಕಾಗುತ್ತೆ ಅಂತಾನೆ ಕೇಶವ. ಅಷ್ಟೇ ಅಲ್ಲ ಕೇಶವ, ನಮ್ಮ ಅಕ್ಕ ಮೀನಾ ಮಾತು ಹೀಗೆ ಹೀಗೆ ಕೇಳ್ತಿದ್ರೆ ನಾವು ಏನು ಕೆಲಸ ಇಲ್ಲದೆ ಕೆರೆ ಹತ್ರ ಹೋಗಿ ಮೀನು ಹಿಡಿಬೇಕಾಗುತ್ತೆ ಅಂತಾನೆ ಸುಂದ್ರ. ಈಚೆ ಜ್ಯೋತಿ ಅಮ್ಮನ ಹತ್ರ, ಅಪ್ಪ ಮೊನ್ನೆ ನೆಕ್ಲೆಸ್ ತರಬೇಕು ಅಂದರೆ ದುಡ್ಡು ಕೊಡಲಿಲ್ಲ, ಇವಾಗ ಯಾರಿಗೆ ದುಡ್ಡು ಬೇಕು ಅಂತ ಅಮೂಲ್ಯ ಕೇಳಿದರೂ ಕೊಡ್ತಿದ್ದಾರೆ ಅಂತಾಳೆ. ನನಗೆ ಏನು ಡೌಟ್ ಗೊತ್ತಾ, ಆ ಅಮೂಲ್ಯ ದುಡ್ಡು ಕೇಳ್ತಿರೋದು ಅವಳ ಫ್ರೆಂಡ್ಗಾ ಅಂತ ಅಂತಾರೆ ಇಂದ್ರ. ಅಂದರೆ ಅಂತಾಳೆ ಜ್ಯೋತಿ.
ಯಾರೇ ಈ ಮಧು? ಯಾವತ್ತಾದರೂ ಅವಳ ಬಾಯಲ್ಲಿ ಈ ಹೆಸರು ಕೇಳಿದ್ಯಾ? ಅವಳು ಆಪರೇಷನ್ಗೆ ದುಡ್ಡು ಕೇಳಿಲ್ಲ, ಬೇರೆ ಏನಕ್ಕೋ ಕೇಳಿದಾಳೆ. ಆ ಅಮೂಲ್ಯಂಗೆ ಬೇರೆ ಯಾವನೋ ಲವ್ವರ್ ಇದ್ದಾನೆ ಕಣೆ, ಅವನು ಯಾರು ಅಂತ ನಾಳೆ ಕಂಡುಹಿಡಿಬೇಕು ಅಂತಾರೆ ಇಂದಿರಾ. ಹೇಗಮ್ಮ ಅಂತಾಳೆ ಜ್ಯೋತಿ. ನಾಳೆ ದುಡ್ಡು ತೊಗೊಂಡೋಗಿ ಯಾರಿಗೆ ಕೊಡ್ತಾಳೆ ಅಂತ ರೆಡ್ ಹ್ಯಾಂಡಾಗಿ ಹಿಡಿಯೋಣ. ಮಗಳು ಕೇಳಿದಾಳೆ ಅಂತ ಎರಡು ಲಕ್ಷ ಕೊಡೋದಕ್ಕೆ ರೆಡಿಯಾಗಿದ್ದಾರಲ್ಲ ನಮ್ಮ ಮನೆ ಗಂಡಸರಿಗೆ, ಅವಳಿಗೆ ಅವಳೇನು ಅಂತ ತೋರಿಸಬೇಕು ಅಂತಾರೆ ಇಂದಿರಾ. ಈಚೆ ಹನುಮಂತಣ್ಣ, ನನ್ನ ಗಿರಿಜಾ ಅಮ್ಮ ಇವತ್ತು ಎಷ್ಟು ಚೆನ್ನಾಗಿ ವ್ಯಾಪಾರ ಮಾಡಿದರು ಅಂತಾರೆ. ಮೀನಮ್ಮನೂ ಕಮ್ಮಿ ಇಲ್ಲ, ದುಡ್ಡನ್ನೆಲ್ಲ ಹೇಗೆ ಚಕಚಕ ಅಂತ ಎಣಿಸಿಕೊಟ್ರು ನೋಡಿ, ಬಲೂ ಚೂಟಿ ಅವಳು ಅಂತಾನೆ ಸುಂದ್ರ. ಅತ್ತೆ ಸೊಸೆ ಸೂಪರ್ ಜೋಡಿ ಅಂತಾರೆ ಹನುಮಂತಣ್ಣ. ಹೌದು, ನಮ್ಮಕ್ಕ ತುಂಬ ಒಳ್ಳೆಯವರು, ಅವರ ಅದೃಷ್ಟಕ್ಕೆ ಅವರಿಗೆ ತಕ್ಕನ ಸೊಸೆ ಸಿಕ್ಕಿದ್ದಾಳೆ ಅನ್ ಹನುಮಂತಣ್ಣ. ನಮ್ಮ ಭಾವ ಹತ್ರ ಹತ್ತು ಊರು ಹುಡುಕಿದ್ರೂ ಇಂಥ ಹುಡುಗಿನ ತರೋಕ್ಕಾಗ್ತಿರ್ಲಿಲ್ಲ ಅಂತಾನೆ ಸುಂದ್ರ. ಭಾವನ ನೋಡಿ ಭಯ ಪಟ್ಕೋತಾನೆ. ತಲೆ ಹರಟೆ ನಿಲ್ಲಿಸಿ ಕೆಲಸ ನೋಡು ಅಂತಾರೆ ನಂದನ್. ಆಗ ನಂದನ್ಗೆ ಸುಸ್ತಾಗುತ್ತೆ, ಒಂಥರ ಮಾಡ್ತಾರೆ. ಡೆಲಿವರಿ ಇದೆಯಾ ನಂದು ಅಂತಾರೆ ಹನುಮಂತಣ್ಣ. ಅವರನ್ನು ನೋಡ್ತಾರೆ. ಹ್ಞೂ ಕಳಿಸ್ಬಿಡಿ ಹನುಮಂತಣ್ಣ, ನನಗ್ಯಾಕೋ ಸ್ವಲ್ಪ ಸುಸ್ತಾಗ್ತಿದೆ, ಒಂಚೂರು ಮನೆಗೆ ಹೋಗಿ ವಿಶ್ರಾಂತಿ ತೊಗೊಂಡು ಬರಲಾ ಅಂತಾರೆ ನಂದನ್. ಏನಾಯಿತು, ಡಾಕ್ಟ್ರ್ ಹತ್ರ ಹೋಗಿ ಬರೋಣವಾ ಅಂತಾರೆ ಹನುಮಂತಣ್ಣ. ಬೇಡ, ಇತ್ತೀಚೆಗೆ ವಾತಾವರಣ ಸರಿ ಇಲ್ಲ, ಒಂದಿನ ಬಿಸಿಲು ಒಂದಿನ ಮಳೆ, ಅದಕ್ಕೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿರಬೇಕು. ನಾನು ಸ್ವಲ್ಪ ಮಲ್ಕೊಂಡು ಬರ್ತೀನಿ ಮನೆಗೆ ಹೋಗಿ, ಸರಿ ಹೋಗುತ್ತೆ ಅಂತಾರೆ ನಂದನ್. ಅಲ್ಲಿಂದ ಹೊರಡ್ತಾರೆ. ಈಚೆ ಗಿರಿಜಾ ಮತ್ತು ಮೀನಾ ಮನೆ ಹತ್ರ ಬರುವಾಗ ಅಜ್ಜಿ ಹೊರಗಡೆ ಕೂತಿರೋದನ್ನು ನೋಡಿ, ಅತ್ತೆ ನಿಮ್ಮ ಅಮ್ಮನ್ನ ಒಂದು ಸಲ ಹೋಗಿ ಮಾತಾಡಿಸಿ ಅತ್ತೆ, ಒಬ್ಬರೇ ಕೂತಿದ್ದಾರೆ ಅಂತಾಳೆ ಮೀನಾ. ಅವರನ್ನು ಮಾತಾಡ್ಸೋದಾ? ಮೂವತ್ತು ವರ್ಷದಲ್ಲಿ ಒಂದು ಸಲನೂ ಅವರನ್ನು ಮಾತಾಡಿಸಿಲ್ಲ. ನನ್ನ ಗಂಡ ಹಾಕಿರೋ ಗೆರೆನ ದಾಟಿಲ್ಲ, ದಾಟೋದು ಇಲ್ಲ, ಸುಮ್ಮನೆ ಬಾ ಮನೆಗೆ ಅಂತ ಗಿರಿಜಾ ಒಳಗೋಗ್ತಾರೆ. ಆಗ ಮೀನಾ, ಏನಜ್ಜಿ ಹೇಗಿದ್ದೀರಾ, ನನ್ನ ಹತ್ರ ಮಾತಾಡಲ್ವಾ? ಹೋದ ಸಲ ನಾನು ನೀವು ಫ್ರೆಂಡ್ ಆಗಿದ್ವಿ ತಾನೇ, ಈಗ ಯಾಕೆ ಮಾತಾಡ್ತಿಲ್ಲ? ಇವತ್ತು ನಮ್ಮನೇಲಿ ವಿಶೇಷವಾದ ಅಡುಗೆ ಮಾಡಿದ್ದೀವಿ ಗೊತ್ತಾ? ನಿಮ್ಮನೇಲಿ ಯಾರೂ ಇಲ್ಲ ಅಂದರೆ ಹೇಳಿ, ಡಬ್ಬಕ್ಕೆ ಹಾಕ್ಕೊಂಡು ತರ್ತೀನಿ ಅಂತಾಳೆ ಮೀನಾ. ಆಗ ಅಜ್ಜಿ ಅಲ್ಲಿಂದ ಎದ್ದು ಒಳಗೋಗ್ತಾರೆ. ಏನಾಗಿದೆ ಇವರಿಗೆ, ಎದ್ದು ಒಳಗೋದ್ರಲ್ಲ ಅಂತಾಳೆ ಮೀನಾ. ಈಚೆ ನಂದನ್ ಬೆಡ್ ಮೇಲೆ ಕೂತಿರ್ತಾರೆ. ರೀ ಏನಾಯಿತು ರೀ, ಯಾಕೆ ಇಲ್ಲಿ ಕೂತಿದ್ದೀರಾ, ಅಂಗಡಿಯಿಂದ ಯಾವಾಗ ಬಂದ್ರಿ ಅಂತಾರೆ ಗಿರಿಜಾ. ಯಾಕೋ ಒಂಥರ ಸುಸ್ತು ಅಂತಾರೆ ನಂದನ್. ಜ್ವರ ಬಂದಿದೆಯಾ ಅಂತ ಮುಟ್ಟಿ ನೋಡ್ತಾರೆ ಗಿರಿಜಾ. ಅದು ದಿನ ಐದು ಗಂಟೆಗೆ ಎದ್ದ ಅಭ್ಯಾಸ ಅಲ್ವಾ, ಮಕ್ಕಳಿಗೆ ಓದಿಸೋಕೆ ನಾಲ್ಕು ಗಂಟೆಗೆ ಏಳ್ತಿದ್ದೀನಲ್ಲ, ಬಹುಶಃ ನಿದ್ದೆ ಸಾಲಲ್ಲ ಅನಿಸುತ್ತೆ, ಅದಕ್ಕೆ ಸುಸ್ತು, ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಆರಾಮಾಗುತ್ತೆ, ಅದಕ್ಕೆ ಬಂದೆ ಅಂತಾರೆ ನಂದನ್. ಸರಿ ಸ್ವಲ್ಪ ಕೂತಿರಿ, ನಾನು ಹೋಗಿ ಲಿಂಬೆಹಣ್ಣಿನ ಜ್ಯೂಸ್ ತರ್ತೀನಿ ಅಂತ ತಂದುಕೊಟ್ಟು ನೀವು ಸುಧಾರಿಸ್ಕೊಳ್ಳಿ, ನಾನು ಇಲ್ಲೇ ಇರ್ತೀನಿ, ಬೇಕಿದ್ರೆ ಕರೀರಿ ಅಂತಾರೆ ಗಿರಿಜಾ. ಗಿರಿಜಾ, ಇವತ್ತು ವಿಶ್ವಣ್ಣ ಮತ್ತು ಸುಲೋಚನನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಅಲ್ವಾ, ನೀನು ಹೋಗ್ತೀನಿ ಅಂದಿದ್ದೆ ಅಲ್ವಾ ಅಂತಾರೆ ನಂದನ್. ನಾನು ಹೋಗಲ್ಲ, ನಿಮ್ಮನ್ನು ಈ ಪರಿಸ್ಥಿತಿಲಿ ಬಿಟ್ಟು ನಾನು ಪೂಜೆಗೆ ಹೋಗೋಕ್ಕಾಗತ್ತಾ ಅಂತಾರೆ ಗಿರಿಜಾ. ಸತ್ಯನಾರಾಯಣ ಪೂಜೆಗೆ ಕರೀದೆ ಹೋಗಬೇಕು ಅಂತಾರೆ. ಅಂಥದ್ರಲ್ಲಿ ಸುಲೋಚನ ಇಲ್ಲಿ ತನಕ ಬಂದು ಕರೆದಿದ್ದಾರೆ, ನೀನು ಹೋಗದೇ ಇದ್ದರೆ ತಪ್ಪಾಗಲ್ವಾ ಅಂತಾರೆ ನಂದನ್. ಹಾಗಲ್ಲ ರೀ ಅಂತಾರೆ ಗಿರಿಜಾ, ನನಗೆ ಸುಸ್ತಿದ್ರೆ ನಾನು ಇಲ್ಲದೇ ಇದ್ದರೆ ಬರ್ತಿದ್ದೆ, ಆದರೆ ನೀನು ಹೋಗಿ ಬಾ, ಬಂದು ಬರ್ತಾ ಪ್ರಸಾದನೂ ತಾ ಅಂತಾರೆ ನಂದನ್. ಸರಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಹಾಸಿಗೆನ ಹಾಸಿ ಕೊಡ್ತಾರೆ ಗಿರಿಜಾ. ನಂದನ್ ಮಲ್ಕೋತಾರೆ. ನಂತರ ನಂದನ್ಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಅವರು ಗಿರಿಜಾ ಗಿರಿಜಾ ಅಂತ ಕೂಗ್ತಾರೆ. ಆಗ ಅಡುಗೆ ಮನೆಯಲ್ಲಿದ್ದ ಮೀನಾ, ನನ್ನ ಹೆಸರನ್ನು ಮಾವ ಕರೆಯೋದೇ ಇಲ್ಲ, ಒಂದು ಸಲ ಕರೀಲಿ, ಆಮೇಲೆ ನಾನು ಅವ್ರ ಹತ್ರ ಹೋಗ್ತೀನಿ ಅಂತಾಳೆ. ಆಗ ನಂದನ್ ಎದ್ದು ಹೊರಗಡೆ ಬಂದು ಅಲ್ಲೇ ಮೂರ್ಛೆ ಬೀಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.